ಬ್ರೋಕರ್ ರಾಜ.
ಏಕಾಂತದಲ್ಲಿ ಸಂಗೀತ, ಸಂಗೀತದಲ್ಲಿ ಏಕಾಂತ. ಏನ ರಾಜಣ್ಣ, ಯಾವ ಲೋಕದಲ್ಲಿ ಇದ್ದೀರಿ? ಪ್ರೇಮ ಲೋಕದಲ್ಲಿಯೋ ಏನು ಕಲ್ಪನಾ ಲೋಕದಲ್ಲಿದ್ದೀರೋ?
ಗೋವಿಂದಣ್ಣ, ಬರ್ರಿ ಕೂಡ್ರಿ. ನಮ್ಮ ಕಣ್ಣು ಆಪರೇಷನ್ ಆದಾಗ ನೀವು ಇಲ್ಲಿವರೆಗೂ ಬಂದಿಲ್ಲ. ಇವತ್ತು ಬಂದಿರಂದ್ರೆ ಭಾಳ ವಿಶೇಷ ಅದ. ದೇವರೇ ನಿಮ್ಮನ್ನ ಇಲ್ಲಿ ಕಳಿಸ್ಯಾನ. ನಮ್ಮದು ಯಾವ ಕಲ್ಪನಾ ಲೋಕ, ನಮ್ಮದು ಯಾವ ಪ್ರೇಮ ಲೋಕ? ಏನೋ ಹಳೆಯ ಹಾಡುಗಳನ್ನ ಕೇಳೋದು, ಹೊಸ ಡವ್ಗಳಿಗೆ ಸ್ಕೆಚ್ ಹಾಕೋದು ಅಷ್ಟೇ.
ಅಲ್ರಿ, ನಿಮ್ಮ ಹಳಿವು ಐದಾರು ಡೌಗಳಿದ್ದುಲ್ಲ, ಅವೆಲ್ಲಿ ಹೋದು?
ಆ ಡವ್ಗಳಿಗೆ ಎಲ್ಲ ವಯಸ್ಸಾತು. ತಿರುಗಿ ಅವ್ರ ಮಕ್ಕಳ ಮದುವೆನೂ ಮಾಡ್ತಿದಾರ. ಕೆಲವೊಬ್ರಂತೂ ಮೊಮ್ಮಕ್ಕಳನ್ನೇ ಕಂಡಾರ. ಇನ್ನು ಹಳೆ ಡವ್ಗಳೇ ಅಂತ ಕೂತ್ರೆ ಹೆಂಗಾಗತ್ತೆ? ಅಂದಂಗ ನಮ್ಮ ಬಾಬಣ್ಣನ ಮಗ ನಿಮಗೆ ಜಂಬಕೇಶ್ವರ ಗುಡಿ ಹಿಂದೆ ಭೇಟಿಯಾಗಿದ್ನಂತ.
ಬ್ರೋಕರ್ ಬಾಬ್ಯಾ.
ಅವ ಮುಂದೆ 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 ಹೊಂಟಾಗ ನೀವು ಅವನ ಹಿಂದಿಂದ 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 ಹೋಗಿ ಅವನು ಹಿಡಿದ್ರಂತ. ಹೌದಾ ಗೋವಿಂದಣ್ಣ?
ಯಾರು? ನಮ್ಮ ಬ್ರೋಕರ್ ಬಾಬ್ಯಾನ ಮಗ ಪಾಪ್ಯಾಂದ ಹೇಳಿಕತ್ತೀರನ? ಏನು ಆ ಹುಡುಗನ ಸ್ಟೈಲ, ಏನು ಕೂದ್ಲ ಬಿಟ್ಟಾನ, ಏನು ಅಂಗಿ ಹಾಕ್ತಾನ, ಏನು ಪ್ಯಾಂಟ್ ಹಾಕ್ತಾನ, ಏನು ಹೇಳೋದು ಮುಂದೆ ನಿಂತೈತೆ ಹೇಳ್ರಿ. ರಾಜಣ್ಣ, ಹುಲಿ ಹೊಟ್ಟಿಲಿ ಹುಲಿನ ಹುಟ್ಟಬೇಕು. ಬ್ರೋಕರ್ ಬಾಬ್ಯಾನ್ ನೋಡ್ರಿ ಹೆಂಗದಾನ, ಹುಲಿ ಇದ್ದಂಗೆ ಅದಾನ. ಇದು ಹುಟ್ಟೈತಿ, ಬಿಳಿ ಇಲಿ ಆಗೈತಿ.
ಗೋವಿಂದಣ್ಣ, ನಮ್ಮ ಬ್ರೋಕರ್ ಬಾಬಣ್ಣನ ಮಗ ರಾಜಾ ಹುಲಿ. ಅವನು ಪಾಪೆ ಇದ್ದಾನಲ್ಲ, ಈಗಿನ ಜನ್ರೇಷನ್ ಹುಡುಗ ಅವನು.
ಏನು ಜನ್ರೇಷನ್ ರೀ ರಾಜಣ್ಣ? ರೇಷನ್ ಅಂಗಡಿಗೆ ಹೋಗಿ ಬಟ್ ಒತ್ತಿ ರೇಷನ್ ತರ್ಲಿಕ್ಕೆ ಹೇಳ್ರಿ. ಹುಡುಗ ಬರೀ ಕೆಟ್ಟ ಬೀಜ ಮಾಡ್ಕೊತ ಅಡ್ಡಾಡ್ತಾನೆ, ಏನೂ ಕೆಲಸ ಇಲ್ಲ ಬಗಸಿಲ್ಲ, ಮತ್ತು ಬರೇ ಲಪಂಗ್ತನ. ನಿಮ್ಗೆ ಹೇಳೋದಂತಂದ್ರೆ ಇಟ್ಟು ಉಡಾಳ ಅದಾನ, ಅದೇನು ಹೇಳಂಗಿಲ್ರಿ ನಿಮ್ಗೆ. ಭಾಳ ಅಂದ್ರೆ ಭಾಳ ಲಪಂಗಿದಾನ ಅವ ಹುಡುಗ.
ಆಮೇಲೆ ನೀವು ನನಗೊಂದು ಮದುವೆ ಮಾಡಿಸಂತ ಹೇಳಿ ಅವ್ರ ಅಪ್ಪಗೆ ಹೇಳಂತ ಹೇಳಿದ್ರಂತ. ಸಣ್ಣ ಹುಡುಗ ಅವ ಹೆಂಗ ಮದುವೆ ಮಾಡಿಸ್ತಾನ ಗೋವಿಂದಣ್ಣ? ಅವ್ರ ಅಪ್ಪಗೆ ಹೆಂಗೆ ಹೇಳ್ತಾನ?
ಹಾ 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 ಇಟ್ಟೆಲ್ಲ ಮಗ ಪುಂಗಿ ಊದ್ಯಾನ ನಿಮ್ಮ ಮುಂದೆ.
ಮತ್ತೆ ಇಷ್ಟೆಲ್ಲ ನೀವು ಕೊರ್ದಿರಂತ ಅವನಿಗೆ ಹೇಳ್ದವ. ನಾನು ಬಿಟ್ಬಿಡಪ್ಪ, ಯಾಕೆ ತಲೆ ಕೆಡ್ಸ್ಕೋತಿ ಅಂತ ಹೇಳಿದ್ದೆ ಅವನಿಗೆ.
ಗೋವಿಂದಣ್ಣ, ನಮ್ಮ ಬಾಬಣ್ಣ ಊರವ್ರಿಗೆಲ್ಲ ಮದುವೆ ಮಾಡಿಸ್ತಾನೆ. ಕನ್ಯೆ ಇಲ್ದವ್ರಿಗೆ ಕನ್ಯೆ ಕೊಡಿಸ್ತಾನ, ವರ ಇಲ್ದವ್ರು ವರ ಕೊಡಿಸ್ತಾನ. ಆದ್ರೆ ಅವನ ಮಗನ ಮದುವೆ ಮಾತ್ರ ಇನ್ನೂ ಮಾಡಿಸ್ವಲ್ಲ. ಅದು ಯಾಕಂತ ನಮಗೂ ತಿಳಿತಾ ಇಲ್ಲ. ಅಂಥದ್ರೊಳಗೆ ಈ ಹುಡುಗ ನಿಮಗೆ ಮದುವೆ ಮಾಡ್ಸಂತ ಅವ್ರ ಅಪ್ಪ ಹೋಗಿ ಹೇಳೋ ಧೈರ್ಯ ಇಲ್ಲದ ಇವನಿಗೆ. ಅವ್ರ ಅಪ್ಪನ ಎದುರಿಗೆ ನಿಂತಲ್ಲ, ಬಾಜುಕ್ ನಿಂತು ಮಾತಾಡಂಗಿಲ್ಲ ಇವ. ಅರ್ಥ ಮಾಡ್ಕೋರಿ.
ನಮ್ಮಪ್ಪ ಏನು ಮದುವೆ ಮಾಡಿಸ್ತಾನೆ? ನಮ್ಮಪ್ಪ ಮದುವೆ ಮಾಡಿಸಿದ್ದು ಒಂದರ ನೆಟ್ಟಗದಾವನ್ರಿ ಅಂತೇಳಿ ನನ್ನ ಕೇಳ್ತಾನವ ಪಾಪೆ.
ಗೋವಿಂದಣ್ಣ, ಮದುವೆ ಅನ್ನೋದು ಭಾಳ ದೊಡ್ಡ ಕೆಲಸ. ಅದು ಈ ಸಣ್ಣ ಹುಡುಗಿಗೆ ಹೆಂಗೆ ಅರ್ಥ ಆಗ್ತದೆ? ಈಗ ಇವ ದಾರ್ಯಾಗ ಸಿಕ್ಕಂತೇಳಿ ನೀವು ಸಿಕ್ಕಂಗೆ ಕೊರ್ದಿರಂತ ಹೇಳ್ದ.
ಹಾಂ ಹಾಂ
ಅವನ ನೀವು ಸಣ್ಣವಿದ್ದಾಗ ಎತ್ತಿ ಆಡ್ಸಿರಂತ, ಹೊಕ್ಕಳ ಬಾವಿ ಒಳಗೆ ಗಿಡ್ಡಿ ಸೈಕಲ್ ಕಲಿಸಿರಂತ, ಆಮೇಲೆ ಲಕ್ಸೂನ್ ಅಂಗಡ್ಯಾಗ ಪಾಪುಡಿ, ಶೇವ, ಖಡಕ್ ಪಟ್ಟಿ ಇವೆಲ್ಲ ಕೊಡಿಸಿರಂತ,
ಹಾಂ ಹಾಂ ಹಾಂ
ಮತ್ತು ಅಲೆ ಪಾಕು ತಿನ್ಸಿರಂತ, ಇವೆಲ್ಲ ನೀವು ಮಾಡಿರಂತ ಹೇಳಿಬಿಟ್ರಿ ಅವಾಗ.
ಹಾಂ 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 ಹಾಂ
ಪಾಪ್ಯ ಸಣ್ಣವಿದ್ದಾಗ ನೀವೇನೋ ಅವನ್ನ ಪರಶುರಾಮ್ ಪಾರ್ಕಿಗೆ ಕರ್ಕೊಂಡು ಹೋಗಿದ್ರಿ ಅಂತ, ಅಲ್ಲಿ ಭೇಳಪುರಿ ತಿನ್ನಿಸಿದ್ರಿ ಅಂತ, ಆಮೇಲೆ ಪಾರ್ಕೆಲ್ಲ ಅಡ್ಡಾಡಿಸಿ ಹೊರಗೆ ಬಂದ ಕೂಡಲೇ ಎಂಟಣೆ ಕೊಟ್ಟು ಕಬ್ಬಿನ ಹಾಲು ಕುಡಿಸಿದ್ರಿ ಅಂತ, ಆಮೇಲೆ ಪೋಲೋ ಗ್ರೌಂಡ್ ಎಲ್ಲ ಅಡ್ಡಾಡ್ಸಿದ್ರಿ ಅಂತ ಅವಾಗ.
ಹಾಂ
ಆಮೇಲೆ ಅವಾಗ ರಾಮತೀರ್ಥ ಜಾತ್ರೆಗೆ ಕರ್ಕೊಂಡು ಹೋಗಿದ್ರಿ ಅಂತ, ಪುಗ್ಗ ಕೊಡ್ಸಿದ್ರಿ ಅಂತ,
ಹಾಂ.
ಆಮೇಲೆ ಅವನ ಕಡಪಟ್ಟಿ ಜಾತ್ರೆಗೆ ಕರ್ಕೊಂಡು ಹೋಗಿದ್ರಿ ಅಂತ, ಅಲ್ಲಿ ತಿರುಗುಣಿಕೆ ಒಳಗೆ ಕೂಡ್ಸಿದ್ರಿ ಅಂತ. ಅವನು ಆ ತಿರುಗುಣಿಕೆ ಒಳಗೆ ಮ್ಯಾಲ ಹೋಗ್ಬೇಕಾದ್ರೆ ಸುಮ್ಮಿರವಂತ, ಕೆಳಗೆ ಬಂದ್ಕೂಡ ಅಳವಂತ. ಅವಾಗ ಅವನು ಇಳಿಸಿಬಿಟ್ರಿ ಅಂತ ನೀವು.
ಅಲ್ಲೇ
ಆಮೇಲೆ ಅವನ ಕಲ್ಲೊಳ್ಳಿ ಜಾತ್ರೆಗೆ ಕರ್ಕೊಂಡು ಹೋಗಿದ್ರಿ ಅಂತ, ಅವ ಊದು ಪಿಪಿ ಕೊಡಿಸಿದ್ರಿ ಅಂತ ಅವಾಗ ಟೀ ಅಂತ.
ಅಲ್ಲ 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 ಅಲ್ಲ.
ಇಷ್ಟೆಲ್ಲ ನೀವು ಸಣ್ಣವಿದ್ದಾಗ ಅವ ಮಾಡೀರಿ ಅಂತ, ಅವನಿಗೇನು ನೆನಪಿಲ್ಲ ಅಂತ ಇದೆಲ್ಲ ಹೇಳ್ದ ಕತಿ ನನಗೆ.
ರಾಜಣ್ಣ ಪಾಪ್ಯ ಭಾರಿ ಅದಾನ. ನಿಮ್ಮ ಮುಂದೆ ಪಿನ್ ಟು ಪಿನ್ ವರದಿ ಆಪ್ಷನ್, TV ಒಳಗೆ ನ್ಯೂಸ್ ಓದಾರ್ಕಿಂತನೂ ಚಂದ ವರದಿ ಆಪ್ಷನ್ ನೋಡ್ರಿ ನಿಮ್ಮ ಮುಂದೆ. ಫಿಟ್ಟಿಂಗ್ ಚಂದ ಇಟ್ಟ ನಿಮ್ಮ ಮುಂದೆ ಐತಿ ನಾವು.
ಈಗ ಅಪ್ಪನ ಮಾತು ಮಗ ಕೇಳಂಗಿಲ್ಲ, ಮಗನ ಮಾತು ಅಪ್ಪ ಕೇಳಂಗಿಲ್ಲ. ನೀವು ಯಾವ ಗಿಡದ ತಪ್ಪಲ? ಅವ ಯಾಕೆ ನಿಮ್ಮ ಮಾತು ಕೇಳಬೇಕು?
ಹಾಂ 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 ಖರೆ ಅದ ರಾಜಣ್ಣ, ನೀವು ಈಗ ಅವನ ಪರವಾಗಿನ ಮಾತಾಡಕತ್ತೀರಿ, ಆದ್ರೆ ಇಡೀ ಊರ್ ಮಂದಿ ನನ್ನ ಮಾತು ಕೇಳ್ತದೆ. ಇವ ಮಗ ನನ್ನ ಮಾತನ ಒರೆಸಿ ಒಗದಾನ. ವೇಸ್ಟ್ ಪೇಪರ್ ಒಗದವ್ರ ಗತಿ. ಒಂದು ಫೋನ್ ಹಚ್ಚಿದ್ರೆ ಇಡೀ ಊರಾಗಿಂದ ಏನು ಬೇಕಾದ ಕೆಲಸ ಇರಲಿ, ನಿಂತ ಜಾಗದಾಗ ಕೆಲಸ ಆಕ್ಕವು. ಇಂಥವನ ನನ್ನ ಮಾತನ್ನ ಕಿಮ್ಮತ್ತಿರ್ಲಾರ್ದಂಗೆ ವೇಸ್ಟ್ ಪೇಪರ್ಲಿ ವರ್ಷ ಹೋದವ್ರ ಗತೆ ಮಾಡ್ಯಾನ. ಅವಂದ ಐತಿನ ಮುಂದೆ ಮಾರಿ ಹಬ್ಬ. ನಟ್ ಬೋಲ್ಟ್ ಹೆಂಗೆ ಟೈಟ್ ಮಾಡಬೇಕು, ಎಲ್ಲಿ ಮಾಡಿಸ್ಬೇಕು ಎಲ್ಲ ನಮ್ಗೆ ಗೊತ್ತದಾವು. ನಾವು ಏನು ಮಾಡ್ತೀವಲ್ಲ, ಮಾಡಿ ಬಂದು ಆಮ್ಯಾಲೆ ಯಾರ ಮಾತು ಕೇಳ್ತಾನೋ ಬಿಡ್ತಾನೋ ಗೊತ್ತಿಲ್ಲ, ಆದ್ರೆ ನನ್ನ ಮಾತು ಕೇಳ್ಬೇಕು. ಕೇಳುವಂಗೆ ನಾ ಮಾಡ್ತೀನಿ. ಯಾಕಂದ್ರೆ ಅವ ನಾ ಎತ್ತಿ ಆಡಿಸಿದ ಪುಣ್ಯದ ಪಾಪ್ಯ. ಹುಟ್ಟಿದ್ದು ಈ ಊರಾಗ, ಬೆಳೆದಿದ್ದು ಬೇರೆ ಊರಾಗ, ಮತ್ತೆ ಮಗ ಇಲ್ಲಿ ಓದಾಕ ಬಂದಾನ. ಎಲ್ಲ ಒಂದು ಕತಿನ ಗೊತ್ತೈತಿ ನನಗೆ. ಮೊದಲ ಆ ಪಾಪ್ಯಾನ ರಿಪೇರಿ ಮಾಡ್ತೀನಿ ರಾಜಣ್ಣ, ಆಮ್ಯಾಲೆ ಬಂದು ನಿಮಗೆ IAS class ತಗೋತೀನಿ. ನಮಗೆಲ್ಲ ಇಂಥವ್ರ ಗಂಟು ಬೀಳಾಕತ್ತಾರೆ, ಏನು ಹೇಳೋದು?
IAS KAS ಎಲ್ಲ ನೋಡಿ ನಾನು. ಪಾಪ್ಯಾನೇನು ರಿಪೇರಿ ಮಾಡ್ತಿ? ಪಾಪ್ಯಾನ ಶೀಘ್ರದಲ್ಲೇ ಜಪಾನಕ್ಕೆ ಪಾರ್ಸಲ್ ಮಾಡ್ತೀನಿ ಅವನು. ಅವನ ಬಗ್ಗೆ ಏನು ಅಂದ್ಕೊಂಡ್ರಿ ನೀವೆಲ್ಲ? ಅವ್ರ ಅಪ್ಪ ನೋಡಿದ್ರೆ ಒಂದು ನಮೂನಿ ಮಾತಾಡ್ತಾ, ನೀ ನೋಡಿದ್ರೆ ನೀವ ನಮೂನಿ ಮಾತಾಡ್ತಿ. ಇರಲಿ, ಡೈರೆಕ್ಟ್ ಫ್ಲೈಟೇ. ಹ್ಞೂ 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 ಹ್ಞೂ. ನಾವು ಸ್ವಲ್ಪ ಹೊಸ ಹಾಡುಗಳನ್ನು ಕೇಳ್ತಾ ಹಳೆ ಡೌಗಳನ್ನು ಜ್ಞಾಪಕ ಮಾಡ್ಕೊಳ್ಳೋಣ. ಯಾವಾಗಲೂ ಹಳೇದು ಮರಿಬಾರ್ದು. ಯಾಕಂದರೆ ಹಳೆ ಗಾದೆನೇ ಚಂದ, ಹೊಸ ತಲೆದಿಂಬೇ ಚಂದ. ಅದಕ್ಕೆ ನಾವೇನು ಮಾಡೋಣ, ಹಳೆ ಹಾಡುಗಳನ್ನು ಕೇಳೋಣ, ಹೊಸ ಡೌಗಳನ್ನು ನೋಡೋಣ. ಹೊಸ ಹಾಡುಗಳನ್ನು ಕೇಳೋಣ, ಹಳೆ ಡೌಗಳನ್ನ ಜ್ಞಾಪಕ ಮಾಡ್ಕೊಳ್ಳೋಣ ಒಂದ್ಸಾರಿ. ಓಕೆ.
ಬರೀ ಇದು ನಿಮ್ದು.